1964ರಲ್ಲಿ ತುಮಕೂರ ಒಂದು ಕೊರಟಗೆರೆ ಸರೌಂಡಿಂಗಲ್ಲಿ ಒಂದು ಊರಲ್ಲಿ ನಡೆದಂಥ ಸತ್ಯ ಘಟನೆ ಅದು.
ಅಲ್ಲೊಂದು ದೊಡ್ಡ ಆಲದ ಮರ ಇದೆ, ಇನ್ನೊಂದು ಚಿಕ್ಕದು ಹುಲ್ಲಿದೆ.
ಹೌದು.
ಬಟ್ ಹುಲ್ಲಿಗೆ ಕೀಳರಿಮೆ ಇಲ್ಲ, ಆಲದ ಮರಕ್ಕೆ ಏನೋ ಮೇಲರಿಮೆ ಇಲ್ಲ.
ಅಂದರೆ ನಮ್ಮಲ್ಲಿ ಧೈರ್ಯ ಅನ್ನೋ ರಾಜ ಮಲಗಿದ್ದಾಗ ಈ ಭಯ ಅನ್ನೋ ಮಂತ್ರಿನೋ ಅಥವಾ ಅವನು ಯಾರೋ ಒಬ್ಬ ಸೇವಕನೋ ಪಟಕ್ಕಂತ ಬರ್ತಾನೆ, ರಾಜ ಎದ್ಬಿಟ್ಟಿದ ತಕ್ಷಣ ಓಡೋಗ್ಬಿಡ್ತಾನೆ.
ಬ್ಯಾಡ್ ಎಕ್ಸ್ಪೀರಿಯನ್ಸ್ಗಳು, ಒಂದು ಊಟ ಇರ್ಬೋದು, ನೀರು ಕೊಡೋಕ್ಕಿರ್ಬೋದು, ಕಾಸ್ಟ್ಯೂಮ್ ಚೇಂಜ್ ಮಾಡ್ಬೇಕಂತ ನೀವೆಲ್ಲ ಬರಬೇಡಿ, ಯಾವ ಜಾತಿನೋ ನೀವು ಅಂತ ಅನ್ನೋದು ನನ್ನ ಮನ್ಸಿಗೆ ಹಿಂಸೆ ಅನ್ನಿಸ್ತಾ ಇತ್ತು.
ಸ್ವಲ್ಪ ಬ್ರಾಹ್ಮಿಣ್ಸ್ ಥರ ಇದ್ದಾರೆ ಅವರು, ನಾವು ದೇಸಿ ಕಲರ್ ಇದ್ದೀವಿ. ನಾವು ಹೋಗ್ತಾ ಇದ್ದೀವಿ ಒಳಗಡೆ, ನೀನು ರಾಜಣ್ಣ ನನ್ನ ಮಗಲ್ಲ, ನೀನು ಅಲ್ಲೇ ಇರು ಸರ್, ನೀವು ಒಳಗಡೆ ಬನ್ನಿ ಅಂದರು.
ಬಟ್ ನನಗೆ ನಿಜವಲ್ಲೂ ಇದು ಶಾಕಿಂಗ್ ನೀವು ಹೇಳ್ತಾ ಇರೋದು.
ಆ್ಯಕ್ಚುಲಿ
ಅಸೂಯೆ ಅನ್ನೋದೇ ಪ್ರೈಮರಿ ಪ್ಲಾಟ್ ಸರ್. ಆದರೆ ಈ ಜಾತಿ ಧರ್ಮ ಅನ್ನೋದೆಲ್ಲ ಅದಕ್ಕಿರೋವಂಥ ಮುಖವಾಡಗಳು ಅಷ್ಟೇ.
ಎಲ್ರಿಗೂ ನಮಸ್ಕಾರ. ಧೈರ್ಯಂ ಸರ್ವತ್ರ ಸಾಧನಂ
ಎಲ್ಲ ಕಡೆ ನಿನ್ನ ಹಿಂದೆ ತೆಳೆದವರು ನಿನ್ನ ಹಿಂದೆ ನಿಂತಿರ್ಬೇಕು, ಅದೇ ಜನ ಹಂಗೊಡಿಯೋ.
ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ ಇದೇ ತಿಂಗಳಂದರೆ ಫೆಬ್ರವರಿ 23ನೇ ತಾರೀಕು. ತಂಡ ನಮ್ಮ ಜೊತೆಗಿದೆ, ಬನ್ನಿ ಸ್ವಾಗತಿಸೋಣ. ಚಿತ್ರದ ನಿರ್ದೇಶಕ ಸಾಯಿರಾಮ್. ಸಾಯಿರಾಮ್ ನಮಸ್ಕಾರ.
ಸರ್ ನಮಸ್ತೆ. ನಮಸ್ತೆ ಸರ್.
ರಾಮ್ ರಾಮ್ ಸಾಯಿರಾಮ್. ಈ ಚಿತ್ರದ ನಾಯಕ ನಟ ವಿವಾನ್ ನಮ್ಮೊಂದಿಗಿದ್ದಾರೆ. ಹಾಯ್ ವಿವಾನ್.
ಹಾಯ್ ಸರ್, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ. ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ sir.
Nice nice name ನಿಮ್ಮದು.
Thank you sir.
ಏನು ಹೆಸರದು, ಏನು ಮೀನಿಂಗ್ ಅದ್ರದ್ದು?
ವಿಮಾನ ಅಂದರೆ ಸೂರ್ಯದ ಕಿರಣಗಳು ಅಂತ, ಬೆಳಗಿನ ಜಾವ at the time of sunrise.
Vihaan ಅಂತ ಬರುತ್ತಲ್ಲ ಅದು
ವಿಹಾನ್ ಅನ್ನೋದು ಬೇರೆ ಸರ್, ವಿವಾನ್ ಅನ್ನೋದು ಬೇರೆ.
ನೈಸ್. ಇನ್ನು anusha rai ನಮ್ಮೊಂದಿಗಿದ್ದಾರೆ. Anusha, welcome to the show.
ನಮಸ್ತೆ sir.
ನಮಸ್ತೆ. ಧೈರ್ಯಂ ಸರ್ವತ್ರ ಸಾಧನಂ ಅನ್ನೋದು ನಮ್ಮ ಸಾಯಿರಾಮ್ ಅವರು ಹೇಳ್ತಾ ಇದ್ರು. ಪೊಲೀಸ್, ನಮ್ಮ ಕರ್ನಾಟಕ ಪೊಲೀಸ್ ಡಿಪಾರ್ಟ್ಮೆಂಟ್ ಲೋಗೋ ಕೆಳಗಡೆ ಅದು ಬರುತ್ತೆ, ಅದರ ಟ್ಯಾಗ್ ಲೈನ್ ಅದು.
ಹೌದು ಹೌದು ಹೌದು.
ಲೈಫಲ್ಲಿ ಏನೇ ಮಾಡಬೇಕಾದ್ರೂ ನಮಗೆ ಧೈರ್ಯ ಇಲ್ಲದೆ ಇದ್ದರೆ ಏನೂ ಮಾಡೋಕ್ಕಾಗಲ್ಲ ಒಬ್ವಿಯಸ್ಲಿ ಅಲ್ವಾ? ತುಂಬ ಹೆದರಿದ ಯಾವ್ದಾದ್ರು ಕ್ಷಣ ಇದೆಯಾ ಅನುಷಾ
ಅಂದರೆ ನನ್ನ ಜೀವನದಲ್ಲಿ ತುಂಬ ಹೆದರಿದ್ದೆ.
ನಿಮ್ಮ ಜೀವನದಲ್ಲಿ?
ಇಂಡಸ್ಟ್ರಿಗೆ ಬಂದಾಗಲೇ ಇರ್ಬೋದು ಸರ್. ಕೆಲವೊಂದು ಬಾರಿ ಬೇಡ ಇಂಡಸ್ಟ್ರಿ ಸಾಕು ಅಂತ ವಾಪಸ್ ಬಿಟ್ಬಿಡೋಣ, ಕ್ವಿಟ್ ಮಾಡೋಣ ಅನ್ನೋಂಥ ಘಟನೆಗಳು ತುಂಬ ನಡೆದಿದೆ. ಅದಾದಮೇಲೆ ಗೆದ್ದು ನಿಂತು ಈಗ ಪಾಸಿಟಿವ್ ಬಂದರೂ ಅದೇ ತುಂಬ ಒಳ್ಳೇದಾದ್ರೂ ನನಗೇನು ಜಾಸ್ತಿ ಖುಷಿ ಆಗಲ್ಲ, ತುಂಬ ನೆಗೆಟಿವ್ ಬಂದರೂ ಜಾಸ್ತಿ ದುಃಖ ಆಗಲ್ಲ. ಎರಡನ್ನೂ ಈಕ್ವಲಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಬಟ್ ಹೆದರಿದ್ದೆ ಯಾವಾಗ ನೀವು?
ತುಂಬ ಸಲ ಹೆದರ್ತಾ ಇರ್ತೀನಿ, ಒಂದೇ ಸಲ ಅಂತೇನಿಲ್ಲ. ತುಂಬ ಈಗ ಒಬ್ಬಳೇ ಇರ್ತೀನಿ ಬ್ಯಾಂಗ್ಳೂರಲ್ಲಿ, ಸಮ್ಟೈಮ್ಸ್ ಭಯ ಆಗುತ್ತೆ. ಇವತ್ತು ಬೆಳಗಿನ ಜಾವನೇ ನನಗೆ ಆ್ಯಕ್ಚುಲಿ ನಿನ್ನೆ ಇಂಟರ್ವ್ಯೂಸ್ ಎಲ್ಲ ಮುಗಿಸಿ ಹೋಗಿದ್ದು ಲೇಟ್ ಆಯಿತು, ಅಂದರೆ 8 ಗಂಟೆ ತುಂಬ ಟಯರ್ಡಾಗಿ ಕಂಟಿನ್ಯೂಸ್ ಇಂಟರ್ವ್ಯೂಸ್ ಮಾಡಿದ್ವಿ.
ಲೇಟಲ್ಲ 8 ಗಂಟೆ
ಅಲ್ಲಲ್ಲ, ಲೈಕ್ ಕಂಟಿನ್ಯೂಸ್ ಟಯರ್ಡ್ ಆಗಿತ್ತು. 8 ಗಂಟೆಗೆ ಮಲಗಿಬಿಟ್ಟಿದ್ದೀನಿ, 3 ಗಂಟೆಗೆ ಎಚ್ಚರ ಆಗೋಯ್ತು. ಅದು ಯಾವ ಥರ ಎಚ್ಚರ ಆಗಿದೆ ಅಂದರೆ ಏನೋ ಒಂದು ಬೆಕ್ಕು ನನ್ನ ಮೇಲೆ ಬಂದು ಬಿದ್ದು ಮಿಯಾವ್ ಅನ್ನೋ ಥರ ಫೀಲ್ ಆಗ್ತದೆ ನನಗೆ.
ಬಂದಿಲ್ಲ ಅದು.
ಬಂದಿಲ್ಲ, ಬಟ್ ನನಗೆ ಕನ್ಸಲ್ಲಿ ಆ ಥರ ಎದ್ದು ನೋಡ್ತೀನಿ, ಏನಿಲ್ಲ. ಟೈಮ್ ನೋಡಿದ್ರೆ 4 o'clock, 4 AM. ನಾನು ಅವಾಗ ಮಲಗಿರೋಳು ಇಷ್ಟೊತ್ತಿಗೆ ಎದ್ದಿದ್ದೀನಿ ಅಂತ ಅಂದ್ಕೊಂಡು ಅಷ್ಟೇ ಎದ್ರುಕೊಂಡೆ. ಆಮೇಲೆ ನಿದ್ದೆನೂ ಬರ್ತಾ ಇಲ್ಲ, ಭಯ ಭಯ ಆಗ್ತಾಯಿತ್ತು ಇವತ್ತು ಬೆಳಗ್ಗೆನೆ. ಸೊ ಈ ಥರ.
ಸೊ ಆ ಟೈಮಲ್ಲಿ ನೆನಪಿಗೆ ಬರಬೇಕು, ಧೈರ್ಯಂ ಸರ್ವತ್ರ ಸಾಧನ.
ಸರ್ವತ್ರ ಸಾಧನ.
ಅಲ್ವಾ?
ಎಸ್.
ಭಯ ತುಂಬ ಸಲ ಆಗ್ತಾನೆ ಇರುತ್ತೆ.
ಅಲ್ಲ, ನಮಗೆ ಭಯ ಆಗಿರೋದು ಒಂದೇ ಸರಿ, ಅದು ಮ್ಯಾಥಮೆಟಿಕ್ಸ್ ಪೇಪರ್ ಬರಿಬೇಕಾದ್ರೆ ಮಾತ್ರ.
ನಾನು ಚೆನ್ನಾಗಿ ಓದ್ತಿದ್ದೆ ಸರ್, ಇಂಜಿನಿಯರಿಂಗ್ ನಾನು ಮಾಡಿದ್ದು, Electronics and communication.
ಹೌದಾ? Okay okay okay, nice.
ಇವನು ಅಷ್ಟೇ, ಸಿವಿಲ್ ಇಂಜಿನಿಯರ್.
ಹಾಂ, I've done my civil engineering sir, Nitte Meenakshi Institute of ಟೆಕ್ನಾಲಜಿನಲ್ಲಿ 2016 to 2020 batch.
ಓ ಹೌದಾ, ಓಕೆ.
ಗಣಿತ ಕಂಡ್ರು ಭಯ, ಗಣಿತ ಟೀಚರ್ ಕಂಡ್ರು ಭಯ.
ಸೇಮ್ ಆಲ್ಮೋಸ್ಟು. ನಮ್ಗೆ ಇಬ್ಬರು ಟೀಚರ್ ಇದ್ದರು. ಒಬ್ಬರು ಲೇಡಿ ಟೀಚರ್ ಇದ್ದರು, ಅವರು ಗಣಿತ ಟೀಚರ್, ಒಬ್ಬರು ಮೇಲ್ ಇದ್ದರು. ಆ ಲೇಡಿ ಟೀಚರು ಹೊಡಿತಿದ್ರು, ಅಂದರೆ ಬೈತಿದ್ರು.
ಪಾ ತಿಳ್ಸ್ಕೊಂಡ್ರೆ ಮೈ ಜು.
ಆಮೇಲೆ ನಾನು ಹೊಡೆಸ್ಕೊಂಡಿಲ್ಲ, ಬಟ್ ಅವರು ಇಡೀ ಕ್ಲಾಸನ್ನು ಟೆರರೈಸ್ ಮಾಡ್ತಿದ್ರು. ಅವರು ಪಾಪ ಕೆಲವೊಂದು ಸಲ ಅನ್ಸೋದು, ಪಾಪ ಮನೇಲೇನೋ ಜಗಳ ಆಡ್ಕೊಂಡು ಬರ್ತಿದ್ರು ಅಂತ ಅನಿಸುತ್ತೆ.
ಹಾಂ,
ಅವರು ಒಂದೊಂದು ಸಲ ಅಂದರೆ ವಿದೌಟ್ ಎನಿ ರೀಸನ್ ಬೈಯಕ್ಕೆ ಶುರು ಮಾಡ್ತಿದ್ರು, ಹಂಗೆಲ್ಲ ಆಯಿತು. ಬಟ್ ಅವರು ಮೇಲ್ ಟೀಚರ್ ಇದ್ದರು, ಗಣಿತನೇ ಹೇಳ್ತಿದ್ರು ಅವರು, ಇಂಗ್ಲೀಷ್ ಹೇಳ್ತಿದ್ರು, ಗಣಿತನೇ ಹೇಳ್ತಿದ್ರು. ಎಷ್ಟು ನಿಧಾನವಾಗಿ ಸಾವಧಾನವಾಗಿ ಹೇಳ್ತಿದ್ರು ಅಂದರೆ, ಎಲ್ಲಕ್ಕಿಂತ ಮುಖ್ಯ ಏನಂದರೆ ಮಕ್ಕಳಿಗೆ ಏನು ಬೇಕಾಗಿರುತ್ತೆ ಅಂದರೆ, if you don't understand it's okay, it's okay, try ಮಾಡೋಣ ಅಂತ ಅನ್ನೋದು ಬೇಕು ಅಲ್ವಾ? If you don't understand your duffer ಅಂತ ಅಂದ್ಬಿಟ್ರೆ ಪಾಪ ಮಕ್ಕಳು ಹಿಂಗಿರ್ತವೆ, ಹಿಂಗೆ ಕುಸ್ದೋಗ್ಬಿಡ್ತವೆ.
Exactly.
ನನಗೆ ಈ ಆಪರ್ಚುನಿಟಿನೇ ಸಿಗಲಿಲ್ಲ ಸರ್, ಯಾಕಂದರೆ ನಾನು ತುಂಬ ಔಟ್ಸ್ಟ್ಯಾಂಡಿಂಗು.
ಅಬ್ಬಾ,
ಸ್ಕೂಲಿಗೆ ಬಂದ ತಕ್ಷಣ ಫಸ್ಟ್ ಪೀರಿಯಡ್ ಆಚೆ ಕಳಿಸ್ತಾರೆ, ಆಚೆ ನಿಂತ್ಕೋಬೇಕು, ಸಂಜೆ ಹಂಗೆ ಮನೆಗೆ ಹೋಗ್ಬೇಕು.
ಆ ಥರ ಔಟ್ ಸ್ಟ್ಯಾಂಡಿಂಗ್ ಅದು.
ಔಟ್ಸ್ಟ್ಯಾಂಡಿಂಗ್ ಸ್ಟೂಡೆಂಟು.
ಆ ಥರ ಔಟ್ಸ್ಟ್ಯಾಂಡಿಂಗ ನೀವು? ನಿಜನಾ?
ಹೌದು ಸರ್.
ಅದಂಗೆ?
ಅಂದರೆ ತುಂಬ ನಾಟಿ ಸರ್ ನಾನು. ಅಂದರೆ ಸ್ಕೂಲ್ ಟೈಮಲ್ಲೆಲ್ಲ ಸಿಕ್ಕಾಪಟ್ಟೆ ಗಲಾಟೆಗಳು ಮಾಡ್ತಿದ್ದೆ, ಹೋಮ್ವರ್ಕ್ ಮಾಡ್ತಿರ್ಲಿಲ್ಲ. ಆಮೇಲೆ ಟೀಚರ್ ಆ ಕಡೆ ತಿರುಗಿದ ತಕ್ಷಣ ಲಾಸ್ಟ್ ಬೆಂಚಲ್ಲಿ ಕೂತ್ಕೊಳ್ಳೋದು, ಫಸ್ಟ್ ಪೀರಿಯಡೇ ಲಂಚ್ ಬಾಕ್ಸು, ಎಲ್ಲ ಲಂಚ್ ಬಾಕ್ಸು ಖಾಲಿ ಮಾಡೋರು ನಾವು. ಕೊಡೋ ನಿಂದೆ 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 ಕೊಡಿ ಅಂತ ಅಂದ್ಬಿಟ್ಟು ತಿನ್ಕೊಳ್ಳೋದು.
ಓಕೆ.
ಸೊ ಆ ಥರ ತುಂಬ ಆ ಥರ ಔಟ್ಸ್ಟ್ಯಾಂಡಿಂಗ್ ಸ್ಟೂಡೆಂಟ್ ಆಗಿದ್ದು.
ಬಟ್ ನೀವು ಲೈಫಲ್ಲಿ ಭಯಪಟ್ಟದ್ದು ಯಾವಾಗ ವಿವಾನ್?
ಸರ್, 2019ರಲ್ಲಿ ನಮ್ಮ ತಾಯಿಗೆ ನಿಮೋನಿಯಾ ಆಗಿತ್ತು. ಸೊ ತುಂಬ ಸೀರಿಯಸ್ ಆಗಿಬಿಟ್ಟಿದ್ರು. ಅಟ್ the same time ನಾನು ಇಂಜಿನಿಯರಿಂಗ್ ಎಕ್ಸಾಮ್ಸು ಬರೀತಾ ಇದ್ದೆ. ಸಂಜೆ ಹಾಸ್ಪಿಟ್ಲಿಗೆ ಬಂದು ಅಮ್ಮನೂ ನೋಡ್ಕೋಬೇಕಾಗಿತ್ತು. ಡಾಕ್ಟ್ರು ಬಂದು ಸೀರಿಯಸ್ ಆಗೇ ಇದೆ, ಇನ್ನೂ ವಾಸಿ ಆಗ್ತಾಯಿಲ್ಲ ಅಂತಂದಾಗ ಆಗ ಜೀವನದಲ್ಲಿ ತುಂಬ ಭಯ ಬಂದುಬಿಡ್ತು ಸರ್.
ನಿಮ್ಮ ಅಮ್ಮ ಸರಿಯಾದರು, ರಿಕವರ್ ಆದರು?
ಇಲ್ಲ ಇಲ್ಲ, ಅದು ರಿಕವರ್ ಆಗಿದ್ದಾರೆ. ಒಂದು 30 days 35 days ಏನೋ ತೊಗೊಂಡ್ರು ರಿಕವರಿ ಆಗೋದಕ್ಕೆ. ಬಟ್ ಆ ಒಂದು ಕ್ಷಣ ತುಂಬ ಭಯ ಆಗ್ಬಿಡ್ತು, ಎಲ್ಲಿ ಜೀವನದಲ್ಲಿ ಒಬ್ಬಂಟಿ ಆಗ್ಬಿಡ್ತೀನಿ ಅಂತ.
ಕರೆಕ್ಟ್. ಲೈಫಲ್ಲಿ ಆ ಥರ ನಮ್ಮ ಜೊತೆಗಿರೋರು ಹೋಗ್ತಾರಂದ್ರೂ ದೊಡ್ಡ ಭಯ, ಆಮೇಲೆ ನಾವೇ ಹೋಗ್ತೀವಂದ್ರೂ ದೊಡ್ಡ ಭಯ ಅಲ್ವಾ?
ಹಾಂ,
ಅದು ಇರುತ್ತಲ್ಲ ಜೀವ ಭಯ. ಯಾವುದೋ ಒಂದು ಟೈಮಲ್ಲಿ ಯಾವುದೋ ಒಂದು ಕ್ಷಣದಲ್ಲಿ ಅನಿಸುತ್ತೆ.
ಹೌದು.
ಲಿಫ್ಟಲ್ಲಿ ಯಾವುದೋ ಒಂದು ಟೈಮಲ್ಲಿ ಅನಿಸ್ಬಿಟ್ಟಿತ್ತು ನನಗೆ, ಟಕ್ಕಂದ್ರೆ ಏನೋ ಆಯಿತು ಮುಗೀತಿಲ್ಲಿಗೆ ಅನ್ನೋ ಥರ ಯಾವುದೋ ಸುಮಾರು ವರ್ಷಗಳಿಂದ ಹಂಗೆ. ಸೊ ಎಲ್ಲರ ಲೈಫಲ್ಲಿ ಬರುತ್ತೆ ಓಡಿ,
ಅಂದರೆ ನಮ್ಮಲ್ಲಿ ಧೈರ್ಯ ಅನ್ನೋ ರಾಜ ಮಲಗಿದ್ದಾಗ ಈ ಭಯ ಅನ್ನೋ ಮಂತ್ರಿನೋ ಅಥವಾ ಅವನು ಯಾರೋ ಒಬ್ಬ ಸೇವಕನೋ ಪಟಕ್ಕಂತ ಬರ್ತಾನೆ. ರಾಜ ಎದ್ದು ಬಿಟ್ಟಿದ ತಕ್ಷಣ ಓಡೋಗ್ಬಿಡ್ತಾನೆ.
ಅವನು ಹೊರಟೋಗ್ಬಿಡ್ತಾನೆ.
ಹೌದು.
ಎಕ್ಸಾಕ್ಟ್ಲಿ. ಬಟ್ ಇದು ಹೇಳಿದಷ್ಟು ಈಸಿ ಅಲ್ಲ ಧೈರ್ಯ ತಗೊಳ್ಳೋದಲ್ವ ಆ್ಯಕ್ಚುಲಿ.
ಹಾಂ, ಹೌದು.
ಅದಕ್ಕೇನೋ ಒಂದು ಬೇಕಾಗತ್ತೆ, ಒಂದು ಸ್ಟ್ರಾಂಗ್ ಆಗಿರೋ ಫೌಂಡೇಶನ್ ಬೇಕಾಗತ್ತೆ. ಬಟ್ ಅದೇ ಹೆಸರಿಟ್ಕೊಂಡು ನೀವು ಸಿನಿಮಾ ಮಾಡಿದ್ದೀರಾ Sairam.
Yes sir.
ನಿಮ್ಮ ಟ್ರೇಲರು ಟೀಸರ್ ನೋಡಿದಾಗ ತುಂಬ ಸ್ಟ್ರಾಂಗ್ ಆಗಿರುವಂಥ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅನ್ನಿಸ್ತು ನನಗೆ. ಜೊತೆಗೆ ನಮ್ಮ ಸಮಾಜದಲ್ಲಿ ಒಂದಷ್ಟಿದೆ, ನಾವು ಯೂಶ್ವಲಿ ಮಾತಾಡಲ್ಲ ಅದ್ರ ಬಗ್ಗೆ. ನಮ್ಮ ಜಾತೀಯತೆ, ನಮ್ಮ ಅಸ್ಪೃಶ್ಯತೆ, ಓಕೆ, ನಮ್ಮ ಮೇಲು ಕೀಳು ತಾರತಮ್ಯ, ಗಂಡು ಹೆಣ್ಣಿನ ಮಧ್ಯೆ ಭೇದ ಭಾವ, ಇದೆಲ್ಲ ಇದೆ. ಅದೆಲ್ಲ ತೊಗೊಂಡಿದ್ದೀರಾ ನೀವು ಸಿನಿಮಾದಲ್ಲಿ ಹೆಂಗೆ?
ಸರ್, ನನಗೆ ಫಸ್ಟ್ ಆಫ್ ಆಲು ಭೂತಯ್ಯನ ಮಗ ಅಯ್ಯೋ ಸಿನಿಮಾ ಸರ್. ನನಗೆ ಆ ಸಿನಿಮಾ ನೋಡಿದಾಗ ತುಂಬ ಕಾಡ್ತಾ ಇತ್ತು. ನಾನು ಚಿಕ್ಕ ಹುಡುಗರಿನಿಂದನೂ ಆ ಸಿನಿಮಾನ ನೋಡ್ಕೊಂಡು ಬಂದಿದ್ದೆ. ಸಿನಿಮಾಗೆ ಬಂದು ಅಂದರೆ ನನ್ನ ಧೈರ್ಯಂ ಸರ್ವತ್ರ ಸಾಧನಂ ಕತೆ ಬಂದು 1964ರಲ್ಲಿ ತುಮಕೂರ ಒಂದು ಕೊರಟಗೆರೆ ಸರೌಂಡಿಂಗಲ್ಲಿ ಒಂದು ಊರಲ್ಲಿ ನಡೆದಂಥ ಸತ್ಯ ಘಟನೆ ಅದು.
ಏನು ಘಟನೆ ಅದು?
ಒಬ್ಬ ವ್ಯಕ್ತಿಯ ಅಸ್ತಿತ್ವದ ಕಥೆ ಅದು. ಒಬ್ಬ ವ್ಯಕ್ತಿ, ಅದು ನಿಮಗೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಅಂದರೆ ತುಂಬ ಸ್ಟ್ರಾಂಗ್ ಥ್ರೆಡ್ಡು. ಆ ವ್ಯಕ್ತಿಯ ಎಕ್ಸಿಸ್ಟೆನ್ಸಿ ಹೇಗೆ ಉಳಿಸ್ಕೊಳ್ತಾನೆ ತುಂಬ ಸ್ಕ್ರ್ಯಾಚಿಂದ ಅನ್ನೋದು ಕತೆ ಅದು.
ಹ್ಞೂ ಹ್ಞೂ ಹ್ಞೂ
ನನಗೆ ಸುತ್ತಮುತ್ತ ಹಳ್ಳಿ, ಎಲ್ಲೇ ಹಳ್ಳಿಗೆ ಹೋದ್ರೂ ಅವ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ನಾವು ಕ್ರಿಕೆಟ್ ಆಡೋಕ್ಕೆ ಹೋಗಲಿ, ಅಲ್ಲಿ ಯಾರೋ ಒಬ್ರು ಸಿಕ್ಕಿರೋ ಈ ಊರ ಈ ಥರ ಈ ಥರ ಅಂತ ಮಾತಾಡ್ತಾ ಇರ್ತಾರೆ. ತುಂಬ ಕೇಳ್ತಾ ಇರ್ತೀನಿ. ನಾನು ಯಾವಾಗ ಸಿನಿಮಾಗೆ ಬರಲಿ, ಸಿನಿಮಾಗೆ ಬಂದು ಬಿಫೋರ್ ಕೋವಿಡು ನನ್ನ ಒಂದೆರಡು ಸಿನಿಮಾ ಶುರುವಾಗುತ್ತೆ, ಒಳ್ಳೆ ಕಮರ್ಷಿಯಲ್ ಸಿನಿಮಾ ಮಾಡಬೇಕು ಅಂತ ಹೊರಡ್ತೀನಿ. ಕೋವಿಡ್ ಆಗಿಬಿಡುತ್ತೆ. ಕೋವಿಡ್ ಬಂದಾಗೆಲ್ಲ ಸಿನಿಮಾ ಎಲ್ಲ ನಿಂತುಬಿಡುತ್ತೆ. ಸೊ ಆಫ್ಟರ್ ಕೋವಿಡ್ ಏನು ಮಾಡೋದು ಎತ್ತಂತ ಗೊತ್ತಾಗಲಿಲ್ಲ. ಆವಾಗ ಇಲ್ಲ, ಒಂದು ಮಿನಿಮಮ್ ಬಡ್ಜೆಟ್ ಇಟ್ಕೊಂಡು ಏನೋ ಟ್ರೈ ಮಾಡೋಣ, ಓಕೆ ಸೂಪರಾಗಿ ಏನೋ ಟ್ರೈ ಮಾಡೋಣ ಅಂದ್ಬಿಟ್ಟು ಅವಾಗ ಈ ಕತೆ ನನಗೆ ಸ್ಟ್ರಾಂಗಾಗಿ ಅನಿಸ್ತಾ ಇರುತ್ತೆ, ಇದಿಲ್ಲ ಇದನ್ನು ಮಾಡಬೇಕು ಅಂತ. ಸೊ ಆಗ ನಾನು ಅದನ್ನು ಒಂದು ಸ್ಕ್ರಿಪ್ಟ್ ಮಾಡ್ಕೊಳ್ತೀನಿ. ನಮ್ಮ ಹೀರೋ ಹತ್ರನೂ ಡಿಸ್ಕಸ್ ಮಾಡ್ತೀನಿ, ಗುರು ಈ ಥರ ಇದೆ ಸ್ಕ್ರಿಪ್ಟು, ಹೀಗಿದೆ ಕೇಳು ಅಂತ. ಅವ್ನು ಥ್ರಿಲ್ ಆಗ್ತಾನೆ, ಸರ್ ಇದು ಸೂಪರಾಗಿದೆ ಸರ್, ಸಖತ್ತಾಗಿದೆ ಅಂತ. ಸೊ ನನಗೆ ಫ್ರೆಂಡ್ ಆಗಿರ್ತಾನೆ. ನಂದೊಂದು ಶಾರ್ಟ್ ಫಿಲಮ್ಮು ನಾನು ಬೆಸ್ಟ್ ಡೈರೆಕ್ಟ್ರು ಅವಾರ್ಡ್ ಬಂದಾಗ ಪ್ರೊಡ್ಯೂಸರ್ ಬಂದು ನನಗೆ ಫ್ರೆಂಡ್ ಆಗಿರ್ತಾರೆ ಆವತ್ತಿಂದ. ಅವ್ರಿಗೆ ಹೋಗಿ ಕತೆ ಹೇಳ್ತೀನಿ, ಅದು ಕೂಡ ಓಕೆ ಆಗುತ್ತೆ. ಸೊ ಅಲ್ಲಿ ಧೈರ್ಯಂ ಸರ್ವತ್ರ ಸಾಧನ ಒಂದು ಸೂಪರ್ ಸ್ಟಾರ್ಟು ಶುರುವಾಗುತ್ತೆ.
ಓ ನೈಸ್ ನೈಸ್. ನೀವು ಎರಡನೇದು ಹೇಳಿದ್ದು ಯಾರಿಗೆ ಕತೆನ? ಫಸ್ಟು ಹೀರೋಗೆ ಹೇಳಿದ್ರಿ, ಆಮೇಲೆ ಯಾರಿಗೆ ಹೇಳಿದ್ರಿ?
ಪ್ರೊಡ್ಯೂಸರ್ಗೆ ಹೇಳಿದ್ದು ಆನಂದ್ ಬಾಬು ಅಂತ ಹೇಳ್ಬಿಟ್ಟು, ಅವರು ಕಮರೋಟೆ ಚೆಕ್ ಪೋಸ್ಟು ಮತ್ತು ಗುಬ್ಬಿ ಮರಿ ಅಂತ ಒಂದೆರಡು ಸಿನಿಮಾ ಮಾಡಿರ್ತಾರೆ.
ಪ್ರೊಡ್ಯೂಸರ್ಗೆ ಹೇಳಿದ್ರಿ.
ಸೊ ಸ್ನೇಹಿತರು ಕೂಡ ಆಗಿರ್ತಾರೆ ನನಗೆ, ಮೋರ್ ದೆನ್ ಒಂದು 10 ಇಯರ್ಸಿಂದ ಸ್ನೇಹಿತರು ಕೂಡ ಆಗಿರ್ತಾರೆ ಅವರು.
ಓಕೆ ಓಕೆ ಓಕೆ. ನೀವು ಮೊದಲನೇ ಸಿನಿಮಾ ಯಾಕಿಂತ ಸ್ಟ್ರಾಂಗನ್ನು ಆಯ್ಕೆ ಮಾಡ್ಕೊಂಡ್ರಿ?
Sir, because hero heroine cinema ಅನ್ನೋದು that will be expose to public very easily. So ಆ ಥರ ಒಂದು ಇಂಡಸ್ಟ್ರಿ ಇದ್ದಾಗ ಯಾವುದೇ ಆಗಲಿ ನಾರ್ಮಲ್ ಆಗಿ ಮಾಡಬಾರ್ದು. ಮಾಡಿದ್ರೆ ಎಕ್ಸ್ಟ್ರಾರ್ಡಿನರಿ ಆಗಿ ಮಾಡಬೇಕು, ಇಲ್ಲಾಂದರೆ ಔಟ್ ಆಫ್ the box ಮಾಡಬೇಕು. ಜನ ಮಾತಾಡಬೇಕು, ಜನ ಇಷ್ಟಪಡಬೇಕು, ಜನ ಹೀಗೂ ಆಗಿದೆಯಾ ಅಂತ ಯೋಚನೆ ಮಾಡಬೇಕು. ಇದು ತುಂಬ ಸ್ಟ್ರಾಂಗಾಗಿ ಅನ್ನಿಸ್ತು ಸರ್. ಸೊ ಎಲ್ಲರೂ ಮಾಡ್ತಾರೆ, ಫಸ್ಟ್ ಸಿನಿಮಾ ಅಂತಂದಮೇಲೆ ತುಂಬ ಕಮರ್ಷಿಯಲ್ ಆಗಿದ್ದು ಮಾಡ್ತಾರೆ. Let us show what we are capable of ಅನ್ನೋದು ನನಗೆ ಅನ್ನಿಸ್ತು ಈ ಕತೆ ಕೇಳಿದಾಗ. ಆ್ಯಂಡ್ ಮತ್ತು ಈ ಕಥೆಲೊಂದು strong bond between a father and son sir. ಅದು ನನ್ನ ಪರ್ಸನಲ್ ಲೈಫಲ್ಲಿ ನನಗೆ ನನ್ನ ತಂದೆಗೆ ನಾನು ತುಂಬ ಇಷ್ಟಪಡ್ತೀನಿ ನಮ್ಮ ತಂದೆನ. ಸೊ ನನಗೆ ಅದು ರಿಸೆಂಬಲ್ ಆಯಿತು ತುಂಬ.
Okay.
So I wanted to do this movie very badly as the first movie sir. So ಅದಕ್ಕೆ ಇದು ನಾನು ನಮ್ಮ ಅಪ್ಪಂಗೆ ಗಿಫ್ಟಾಗಿ ಕೊಡಬೇಕು ಅಂತ ತುಂಬ ಹಠ ಇತ್ತು.
ಅದೇ ನಾನು ನೋಡಿದ ಟ್ರೇಲರಲ್ಲಿ ಬರುತ್ತೆ ಅನ್ನಿಸಲ್ಲ, ಒಬ್ಬ ಅಪ್ಪ ಅಂತ ಬಂದರೆ ಇನ್ನೊಬ್ಬರು ಅಮ್ಮ ಅಂತ ಬರ್ತಾರೆ. ಒಬ್ರಿಗೆ ಅಮ್ಮನ ಜೊತೆ ಬಾಂಡಿಂಗ್ ಇದೆಯಾ ಹೀರೋಯಿಂದ ಅದು?
ಇಲ್ಲ ಸರ್, ನಾನೇ ಅದು.
ಇಲ್ಲ ಇಲ್ಲ.
ಇವ್ರು ರಿಯಲ್ ಲೈಫಲ್ಲೂ ಅಪ್ಪ ತುಂಬ ಇಷ್ಟ ಅಲ್ವಾ, ಅದಕ್ಕೆ ನೀವು ಸಿನಿಮಾದಲ್ಲೂ ಫಸ್ಟಿಗೆ ಅಪ್ಪ ಅಂತಲೇ ಬಾ ಅಂತೇಳಿ ಅಪ್ಪ ಅಂತ ಟೀಸರಲ್ಲಿ ಟ್ರೈಲರಲ್ಲಿ ಕುಗ್ಸಿದ್ದಾಯ್ತು.
ಯಾವ ಊರು ನಿಮ್ಮದು ವಿವಾನ್?
ಅಂದರೆ ಅಪ್ಪದು ಸರ್ ಬಂಗಾರಪೇಟೆ ಅಂತ, ಅಮ್ಮದು ಆಂಧ್ರ ಬಾರ್ಡರು.
ಓಕೆ. ಹ್ಞೂ
ಅಪ್ಪ ಅಮ್ಮ ಮದುವೆ ಆಗಿ ಒಂದು 3 ಇಯರ್ಸ್ಗೆ ಬ್ಯಾಂಗ್ಳೂರಿಗೆ ಬರ್ತಾರೆ.
ಹ್ಞೂ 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 ಬೆಂಗಳೂರೇ.
ಸೊ ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ ಸರ್ ನಾನು.
ನೈಸ್. ಸೊ ನಾವು ಕನ್ನಡ ಸಿನಿಮಾಗಳು ಏನು ನಮ್ಮ ಬರೋ ಒಂದು ನೋಡಿದರೆ ನಾವು ಕೊಚ್ಚಿ ಹೋಗ್ತೀವಿ ಅನ್ನೋ ಥರ ಇದೆ. <laughs> ಪ್ರವಾಹ ಎಷ್ಟಿದೆ ಅಂದರೆ ಈ ತಿಂಗಳಲ್ಲೇ ಒಂದು 30 ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಹೌದು ಸರ್, ಇವತ್ತು 10
ಇವತ್ತೇ 10 ಸಿನಿಮಾ.
ಇವತ್ತೇ 10 ಸಿನಿಮಾ.
ಸಿನಿಮಾ ಇದೆ ಸರ್.
ಹಾಂ. ಸೊ ಇಂಥದ್ರಲ್ಲಿ ನೀವು ತೇಲ್ಬೇಕಲ್ಲ, that is very important ಅಲ್ವಾ? ಸೊ ಹೆಂಗೆ, how do you think about that?
ಅದೇ ಈ ಥರ ಕಾಂಪಿಟೇಟಿವ್ ಏನು ಈ ಇಂಡಸ್ಟ್ರಿ ಒಳಗಡೆ ಪ್ರತಿಯೊಬ್ಬರಿಗೂ ಬರಬೇಕು, ಆಗಬೇಕು. ಬಟ್ ಪ್ರಮೋಷನ್ಸ್ ಅನ್ನೋ ತುಂಬ ಮ್ಯಾಟ್ರ್ ಆಗುತ್ತೆ, ಜನಗಳಿಗೆ ಇಷ್ಟಪಡಿಸೋದು ತುಂಬ ಮ್ಯಾಟ್ರ್ ಆಗುತ್ತೆ. ಅವ್ರಿಗೆ ನಮ್ಮ ಕಂಟೆಂಟ್ಗಳು ಅವ್ರಿಗೆ ನೋಡಿ ಇದನ್ನು ನಾನು ನೋಡಲೇಬೇಕು ಅಂತ ಅನ್ನಿಸ್ಬೇಕು, ಮತ್ತು ಅದು ಅವ್ರಿಗೆ ತಲುಪಿಸ್ಬೋದು ನಮ್ಮ ದೊಡ್ಡ ಜವಾಬ್ದಾರಿ ಆಗಿರುತ್ತೆ. ಫಸ್ಟ್ ಆಫ್ ಆಲ್ ನನ್ನ ಸಿನಿಮಾ ವಿಷಯಗಳು ಅವರ ಕಿವಿ ಅಥವಾ ಅವ್ರ ಕಣ್ಣಿಗೆ ಹೋಗಬೇಕಾಗಿರುತ್ತೆ. ಆ ಜವಾಬ್ದಾರಿನ ನಾವು ಮೊದಲು ಗೆಲ್ಲಬೇಕು. ಈಗ ಬರೀ ಸಿನಿಮಾ ರಿಲೀಸ್ ಮಾಡೋದೇ ದೊಡ್ಡ ವಿಷಯ ಆಗಲ್ಲ, ಅವ್ರ ಹತ್ರ ನಾವು ತಲುಪಿಸಿ ಅವಾಗೆ ಬರೋ ಥರ ನಾವು ಮಾಡ್ಕೋಬೇಕು. ಆ ತಯಾರಿಗಳು ಮಾಡ್ತಾಯಿದ್ದೀವಿ ನಾವು ಕೂಡ. ಸೊ ನಾವು ಇಷ್ಟೇ ಸಿನಿಮಾ ಬನ್ನಿ ಹೀಗೆ ಇರ್ರಿ ಅಂತ ಹೇಳೋದಕ್ಕೂ ಆಗಲ್ಲ ಅದು. ಸೊ ಸಿನಿಮಾಗಳು ಆಗಲೇಬೇಕು.
ಸಿನಿಮಾಗಳಾಗಲೇಬೇಕು, ಅದರಲ್ಲೇ ಗೆಲ್ಲಬೇಕು ಅಲ್ವಾ?
ಹೌದು, ಹಾಂ
ಸೊ ರೇಸ್ ಅಂದಮೇಲೆ ಜನ ಇರ್ತಾರೆ, ನಾವು ಅದ್ರ ಮಧ್ಯದಲ್ಲೇ ಓಡಬೇಕಲ್ವಾ, ಒಬ್ಬನೇ ಓಡೋಕ್ಕಾಗಲ್ಲ.
ಹಾಂ ಇರ್ತಾರೆ, ಹೌದು.
ಸೊ ಅನುಷಾ, ನೀವೇನು ಪಾತ್ರ ನಿಮ್ದು ಇದರಲ್ಲಿ?
ಸರ್, ನನ್ನ ಪಾತ್ರ ಇದರಲ್ಲಿ ಅಡ್ವೊಕೇಟ್. ನಾನು ಈ ಸಿನಿಮಾದಲ್ಲಿ ಅಡ್ವೊಕೇಟ್, ಇಡೀ ವಿಲೇಜಲ್ಲಿ ಓದಿರೋ ಅಂಥ ಹುಡುಗಿ ಆ್ಯಂಡ್ ವೆರಿ ಪವರ್ಫುಲ್ ಕ್ಯಾರೆಕ್ಟರ್, ತುಂಬ ಸ್ಟ್ರಾಂಗ್ ಆಗಿರೋಂಥ ಹುಡುಗಿ, ತುಂಬ ಡೇರಿಂಗ್ ಆಗಿರೋವಂಥ ಹುಡುಗಿ, ಯಾರಿಗೂ ಎದುರಲ್ಲ, ಯಾವುದಕ್ಕೂ ಎದುರಲ್ಲ, ಎದುರಿಸಿ ನಿಲ್ತಾಳೆ. ಆ್ಯಂಡ್ ಹೀರೋಗೆ ಬಂದಕ್ಕೆ ಟ್ರೈನ್ ಮಾಡ್ತೀನಿ ಆ್ಯಂಡ್ ಓಡಾಡೋದೆಲ್ಲ ಬುಲೆಟಲ್ಲೇ. ಸೊ ಈ ಥರ ಕ್ಯಾರೆಕ್ಟರ್ ಪ್ಲೇ ಆಗುತ್ತೆ. ಆ ಒಂದು ಲೈಕ್ ಇಷ್ಟು ದಿನ ಮಾಡಿರೋಂಥ ಎಲ್ಲ ಪಾತ್ರಗಳಿಗಿಂತ ಇದು ತುಂಬ ವಿಭಿನ್ನವಾಗಿ ಆ್ಯಂಡ್ ತುಂಬ ಸ್ಪೆಷಲ್ ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು ನನ್ನ ಸಿನಿಮಾ ಕೆರಿಯರ್ನಲ್ಲಿ.
ಅಂದರೆ ಕಷ್ಟಪಟ್ಟಿದ್ರು ಒಟ್ಟಿನಲ್ಲಿ ಸಾಕಷ್ಟು ಇದಕ್ಕೆ.
ಕಷ್ಟ ಅಂದರೆ ಇಷ್ಟಪಟ್ಟು ಮಾಡಿದ್ದೀನಿ ಡೆಫಿನೆಟ್ಲಿ. ಬಂದೂಕ್ ಶೂಟ್ ಮಾಡೋದೆಲ್ಲ ನಮಗೆ ಕಷ್ಟನೇ ಅಲ್ವಾ ಅದು.
ಅದೇ ಹೇಳ್ತಾರೆ. ಹ್ಞೂ,
ಅದನ್ನು ನಮ್ಗೆ ಟ್ರೈನ್ ಮಾಡಿಸಿದ್ದಾರೆ ಚೆನ್ನಾಗಿ ನಮ್ಮ ಡೈರೆಕ್ಟರು, ಹೀರೋ ಇಬ್ಬರು.
ಓಕೆ. ಹ್ಞೂ,
ಸೊ ಒಂದು ವಾರ ಪೂರ್ತಿ ಬಂದೂಕ್ ಟ್ರೈನಿಂಗ್ ಕಲಿತು ಶೂಟಿಂಗ್ ಹೋಗಿದ್ದು.
ಮಾತೆತ್ತಿದ್ರೆ ಬಂದೂಕೇ ಇದೆಯಲ್ಲ ಇದರಲ್ಲಿ, ಎಲ್ಲರೂ ಬಂದೂಕ್ ತಗೋತಾರೆ.
ಹಾಂ
ಈ ಸಿನಿಮಾ ಕತೆಗೆ ನಾಯಕನೇ ಬಂದೂಕು ಸರ್.
ಓಕೆ ಓಕೆ, ಹಾಂ ಹಾಂ ಹಾಂ, ಓಕೆ.
ಕತೆ ಪೂರ್ತಿ ಓಡಾಡೋದೇ ಬಂದೂಕು ಸುತ್ತು ಓಡ್ತಾ ಇರುತ್ತೆ.
ಒಂದು ಕಾಲಕ್ಕೆ ಬಂದೂಕ್ ಅನ್ನೋದು ಒಂದು ಪ್ರೆಸ್ಟೀಜ್ ವಿಷಯ ಆಗಿತ್ತು ಅಲ್ವಾ?
ಹೌದು.
ಹೌದು, 100%.
ನಿಮಗೆ ಗೊತ್ತಿರ್ಬೋದು. ನಮ್ಮ ಊರಲ್ಲಿ ಉತ್ತರ ಕರ್ನಾಟಕದಲ್ಲೂ ಕೂಡ, ದಕ್ಷಿಣ ಕರ್ನಾಟಕದಲ್ಲೂ ಹಾಗೆ ಇರ್ಬೋದು ಅನ್ಸಂತೆ.
ಹೌದೌದು
ಅಂದರೆ ಗೌಡ್ರು ಹಿಂಗೆ ಹೋಗ್ತಾ ಇದ್ರೆ ಮುಂದೆ ಬಂದೂಕ್ ತೊಗೊಂಡು ಇಬ್ಬರು ಹೋಗ್ತಾ ಇದ್ರು. ಈಗ ನಾವು ನೋಡ್ತೀವಲ್ಲ ಬೌನ್ಸರ್ಸು ಅದೆಲ್ಲ ಇತ್ತು ಆ ಟೈಮಲ್ಲಿ.
ಹೌದೌದು.
ಓಕೆ, ಅವ್ರು ಧೋತಿ ಪಂಚೆನ ಉಟ್ಕೊಂಡಿರೋರು. ಈ ಇಬ್ಬರು ಬಂದೂಕ್ ಹಿಡ್ಕೊಂಡು ಒಂದು ರೈಫಲ್ ಇಟ್ಕೊಂಡು ಮುಂದೆ ಹೋದರೆ ನಡ್ಕೊಂಡೇ ಹೋಗೋದು, ಮತ್ತು ಅವಾಗ ಗಾಡಿನೂ ಇರಲಿಲ್ಲಂತೆ, ನಡ್ಕೊಂಡೇ ಹೋಗ್ತಿದ್ರಂತೆ. ಅಂದರೆ ದೂರ ದೂರ ನಡ್ಕೊಂಡೇ ಹೋಗೋದು, ಬಟ್ ಗನ್ ಇರೋದು.
ಗನ್
That was symbol of ಒಂಥರ ಪ್ರೆಸ್ಟೇಜ್.
ಪ್ರೈಡ್.
ನಿಮಗೆ ಹಾಗಾದರೆ ನನ್ನ ಸಿನಿಮಾ ತುಂಬ ಅಂದರೆ ತುಂಬ ಹಿಡಿಸುತ್ತೆ ನನ್ನ ಸಿನಿಮಾ, ನೀವು ನೋಡಿ.
ಹೌದಾ? ಓಕೆ ಓಕೆ ಓಕೆ
ತುಂಬ ಇಟ್ಸ್ ಅದೇ ಸರ್, ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಇತಿಹಾಸ ಅರಿಯೋದವನು ಇತಿಹಾಸ ಸೃಷ್ಟಿಸಲಾರ ಅಂತ.
ಕರೆಕ್ಟ್.
ಯಾವ ಇತಿಹಾಸನ ನಾವು ಅರ್ಥ ಮಾಡ್ಕೋಬೇಕು ಸರ್. ಈಗ ನೋಡಿ, ನನಗೆ ನನ್ನ ತಂದೆ ಇತಿಹಾಸ ಗೊತ್ತು, ನಮ್ಮ ತಾತನ ಇತಿಹಾಸ ಅಷ್ಟಾಗಿ ಗೊತ್ತಿರಲ್ಲ. ಅವ್ರು ಏನು, ಅವರ ಸಂಪ್ರದಾಯಗಳೇನು, ಅಥವಾ ಅವ್ರ ಸಂಸ್ಕೃತಿ ಏನು, ಅಥವಾ ಅವ್ರು ಏನಾಗಿದ್ದರು, ಅವ್ರ ಅಸ್ತಿತ್ವ ಏನಿತ್ತು ಅನ್ನೋದು ನಮಗೆ ಮರವಾಗ್ತಾ ಇದೆ. ಅದನ್ನು ತಿಳ್ಕೊಬೇಕು. ನನ್ನ ಸಿನಿಮಾ ನೋಡಿದ್ರೆ ಅದ್ರ ಬಗ್ಗೆ ನಿಮಗೆ ಒಂಚೂರು ಒಲವು ಮೂಡುತ್ತೆ.
ಓಕೆ ಓಕೆ
ನಿಮ್ಮ ಅಸ್ತಿತ್ವದ ಇತಿಹಾಸ ತಿಳ್ಕೊಳ್ಳೋದಕ್ಕೆ ಒಂಚೂರು ಒಲವು ಮೂಡುತ್ತೆ.
ಓಕೆ. ನಿಮ್ಮ ಸಿನಿಮಾದ ಒಂದು ಟೀಸರಲ್ಲಿ ಅಥವಾ ಒಂದು ಕಡೆ ನಾನು ನೋಡಿದೆ, ಈ ತಮಿಳುನಾಡಿನ ಹೋರಾಟಗಾರ ಪೆರಿಯಾರ್ ಒಂದು ಸೆಂಟೆನ್ಸ್ ಬರುತ್ತೆ.
ಪೆರಿಯರ್.
ಸೊ ಅದು ಕೂಡ ರಿಲೇಟ್ ಆಗುತ್ತಾ ಇದಕ್ಕೆಲ್ಲ?
ಅಂದರೆ ನಾವು ಯಾವುದಕ್ಕೂ ಅನ್ಯಾಯ ಎಲ್ಲಿರುತ್ತೋ ಅಲ್ಲಿ ಫೈಟ್ ಮಾಡಬೇಕು ಅನ್ನೋದು ಅಲ್ಟಿಮೇಟ್ ಅಜೆಂಡಾ. ಅವ್ರು ಹೇಳೋದು ಅದನ್ನೇ. ನಾವು ಒಂದು ತುಂಬ ದೊಡ್ಡದು ಜನಸಂಖ್ಯೆ ಇರೋಂಥ ಧರ್ಮ ಒಂದು ಚಿಕ್ಕ ಜನಸಂಖ್ಯೆ ಇರೋ ಧರ್ಮದ ಮೇಲೆ ಇದು ಮಾಡಿರೋ, ನಾನು ಚಿಕ್ಕ ಜನಸಂಖ್ಯೆ ಇರೋ ಧರ್ಮದ ಪರವಾಗಿ ನಿಲ್ತೀನಿ. ಅದೇ ಚಿಕ್ಕ ಜನಸಂಖ್ಯೆ ಧರ್ಮದಲ್ಲಿರೋರು ಜಾತಿ ಕಿರುಕುಳ ಕೊಟ್ಟರೆ ನಾನು ಅವ್ರ ಪರವಾಗಿ ನಿಲ್ತೀನಿ. ಅಂದರೆ ಅಲ್ಟಿಮೇಟ್ಲಿ ಯಾರು ದುರ್ಬಲರಾಗಿರ್ತಾರೆ, ಅನ್ಯಾಯ ತುಳಿತಕ್ಕೊಳಗಾಗ್ತಾರೆ, ಅವ್ರ ಪರವಾಗಿ ನಾನು ನಿಲ್ತೀನಿ ಅನ್ನೋದು ಅಜೆಂಡಾ ಆಗುತ್ತೆ.
ಕರೆಕ್ಟ್ ಕರೆಕ್ಟ್
ಅಂದರೆ ಸರ್, ಅಲ್ಟಿಮೇಟು ಈಗ ಕುವೆಂಪು ಅವ್ರು ಹೇಳ್ತಾರೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ. ನಾನು ತುಂಬ ಸರಿ ಈ ಮಾತನ್ನ ಕೋಟ್ ಮಾಡ್ತಾ ಇರ್ತೀನಿ. ಒಂದು ಪಾರ್ಕ್ ಅಂತ ಇಟ್ಕೊಳ್ಳೋಣ, ನಾನಾ ಜಾತಿಯ ಮರಗಳಿರುತ್ತೆ ಸರ್. ಆ ಪಾರ್ಕ್ ಒಳಗಡೆ ನಾನಾ ಜಾತಿಯ ಕೋಗಿಲೆಗಳಿರುತ್ತೆ, ನಾನಾ ಜಾತಿಯ ಬೆಳವನಕ್ಕಿಗಳಿರುತ್ತೆ. ಬೆಳವನಕ್ಕಿನಲ್ಲೇ ನೀವು ತೊಗೊಂಡ್ರೆ ಮೋರ್ ದೆನ್ ಚಿಟ್ಟಬೆಳವ, ಬೂದು ಬೆಳವ, ಮುತ್ತಿನ ಚಟ್ಟಿ, ರಾಯಿ ಬೆಳವ, ನೋಡಿ ಅದರಲ್ಲಿ ಒಂದು 5-6 ಜಾತಿ ಇದೆ. ಅವ್ಯಾವು ಜಾತಿಗೋಸ್ಕರ ನಾನು ಈ ಜಾತಿ ಅಂತ ಕಿತ್ತಾಡ್ತಾ ಇಲ್ಲ. ಮರಗಳು ನಂದು ಈ ಜಾತಿ, ನಾನು ದೊಡ್ಡಗಿದ್ದೀನಿ, ನೀನು ಚಿಕ್ಕಿದ್ದಿ ಅಂತ ಕಿತ್ತಾಡ್ತಾ ಇಲ್ಲ. ಪ್ರಕೃತಿಯೊಳಗಡೆ ಜಾತಿ ಇದೆ. ಯಾವ ಪ್ರಕೃತಿ ಒಳಗಡೆ ಮನುಷ್ಯ ಪ್ರಾಣಿ ಒಂದು ಬಿಟ್ಟು ಇನ್ಯಾರೂ ಜಾತಿಗೋಸ್ಕರ ಕಿತ್ತಾಡ್ತಿಲ್ಲ, ಬಡ್ದಾಡ್ತಿಲ್ಲ, ಯುದ್ಧಗಳು ಮಾಡ್ಕೊತಾ ಇಲ್ಲ. ಸೊ ಅದು ತಪ್ಪು, ನೀವು ಪ್ರಕೃತಿ ವಿರೋಧವಾಗಿ ಹೋಗ್ತಾ ಇದ್ದೀರಾ.
ಎಕ್ಸಾಕ್ಟ್ಲಿ.
ಇದು ಸರ್ವ ಜನಾಂಗದ ಶಾಂತಿಯ ತೋಟ ಥರ ಇರಬೇಕು ಅನ್ನೋದು ಹೇಳ್ತಾ ಇದ್ದೀನಿ. ಅಸ್ತಿತ್ವ, ಅಸ್ಮಿತೆ, ಸಮಾನತೆ ಬಗ್ಗೆ ಕೋಟ್ ಮಾಡ್ತಾ ಇದ್ದೀನಿ.
ಓಕೆ, ನೀವು ಹೇಳಿದಾಗ ನನಗನ್ಸಿದ್ದೇನೆಂದರೆ, ವಿಭಿನ್ನತೆ ಅನ್ನೋದು ಅಥವಾ ವೈವಿಧ್ಯತೆ ಅನ್ನೋದು ಅಥವಾ ಮೇಲ್ನೋಟಕ್ಕೆ ಇದು ಬೇರೆ ಬೇರೆ ಇದೆ, ಸಮಾನವಾಗಿಲ್ಲ ಅಂತ ಅನ್ನೋದು ಪ್ರಕೃತಿನಲ್ಲೂ ಇದೆ, ಮನುಷ್ಯರಲ್ಲೂ ಇದೆ, ಎಲ್ಲ ಕಡೆ ಇದೆ.
ವೈವಿಧ್ಯತೆ.
ಬಟ್ ಭೇದ ಭಾವ ಇಲ್ಲ ಅಲ್ಲಿ, ಅಲ್ವಾ?
ಹೌದು ಹೌದು, ಹಾಂ, ಚಿಕ್ಕದು, ಹೌದು.
ಅಲ್ಲೊಂದು ದೊಡ್ಡ ಆಲದ ಮರ ಇದೆ, ಇನ್ನೊಂದು ಚಿಕ್ಕದು ಹುಲ್ಲಿದೆ. ಬಟ್ ಹುಲ್ಲಿಗೆ ಕೀಳರಿಮೆ ಇಲ್ಲ, ಆಲದ ಮರಕ್ಕೆ ಏನೋ ಮೇಲರಿಮೆ ಇಲ್ಲ. ಸೊ that is
ಅದೇ ಹುಲ್ಲು ತೊಗೊಂಡೋಗಿ ಗಣೇಶಗೆ ಇಡ್ತಾರೆ, ಅದೇ ಗಣೇಶ ವಿಗ್ರಹನ ತೊಗೊಂಡೋಗಿ ಅದೇ ಆಲದ ಮರದ ಕೆಳಗಡೆನೂ ಇಡ್ತಾರೆ. ಅದಕ್ಕೆ ಆದಂಥ ಪ್ರಾಮುಖ್ಯತೆ ಇದೆ ಸರ್.
ಎಕ್ಸಾಕ್ಟ್ಲಿ. ಸೊ ಹಾಗೆ ನಾವು dhairyam sarvatra sadhanam ಬಗ್ಗೆ ಮಾತಾಡ್ತಾ ಇದ್ವಿ. ಅನುಷಾ, ನಿಮ್ಮ ಜರ್ನಿ ಒಂದು 7-8 ಸಿನಿಮಾಗಳು ಮಾಡಿದ್ರಿ ಅಂತ ಹೇಳಿದ್ರಿ ನೀವು. ಜರ್ನಿ ಹೇಗಿತ್ತು, ಈ ಸಿನಿಮಾ ಹೇಗೆ ಸ್ಪೆಷಲ್ ನಿಮಗೆ?
ನಾನು ಇಂಡಸ್ಟ್ರಿಗೆ ಬರಬೇಕಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ. ನಾನು ಇಂಜಿನಿಯರಿಂಗ್ ಮಾಡಬೇಕು, MS ಮಾಡಬೇಕು, ಲಂಡನ್ಗೆ ಹೋಗಿ, ಈ ಥರದ್ದೊಂದು ಥಾಟ್ಸ್ ಇತ್ತು.
ಬಟ್ ಆಕ್ಸಿಡೆಂಟ್ಲಿ ಇಂಡಸ್ಟ್ರಿಗೆ ಬಂದೆ. ಸೊ ಅವತ್ತಿಂದನೂ ನನಗೆ ಈ ಒಂದು ಪ್ರೊಫೆಷನ್ ತುಂಬ ಚೆನ್ನಾಗಿದೆ ಅನಿಸ್ತು. ಒಂದು 3 ಮಂತ್ಸ್ ವರ್ಕ್ ಕೂಡ ಮಾಡಿದೆ ಲೈಕ್ ಕ್ಯಾಂಪಸ್ ಸೆಲೆಕ್ಷನಲ್ಲಿ. ಬಟ್ ಆ ಟೈಮಲ್ಲಿ ಕಾಲೇಜ್ ಫೈನಲ್ ಇಯರ್ಲಿ ಇದ್ದಾಗಲೇ ಇಂಡಸ್ಟ್ರಿ ಶುರು ಮಾಡಿದ್ರಿಂದ ನನಗೆ ಅಲ್ಲಿಗಿಂತ ಇಲ್ಲೇ ಚೆನ್ನಾಗಿದೆ ಅಂತ I just felt. ಇದನ್ನೇ ಪ್ರೊಫೆಷ್ನಲ್ ಆಗಿ ತೊಗೊಂಡೆ. ಮಾಡಿರೋ ಪ್ರತಿಯೊಂದು ಕ್ಯಾರೆಕ್ಟರ್ ತುಂಬ ವಿಭಿನ್ನವಾಗೇ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಧೈರ್ಯಂ ಸರ್ವತ್ರ ಸಾಧನಂ ಅಂತ ಬಂದಾಗ ಅಷ್ಟು ಸಿನಿಮಾಗಳಿಗೂ ಇದೊಂದು ಆಪೋಸಿಟ್ ಆಗಿ ನಿಲ್ಲುವಂಥ ಒಂದು ಕ್ಯಾರೆಕ್ಟರ್. ಎಲ್ಲದರಲ್ಲೂ ಕ್ಯೂಟ್ ಕ್ಯೂಟ್ ಆಗಿರುವಂಥದ್ದು, ಒಂದು ಆ್ಯಸ್ ಯೂಶುವಲ್ ಒಂದು ಹೀರೋಯಿನ್ಗೆ ಏನಿರುತ್ತೆ, ಒಂದು ಎರಡು ಸಾಂಗ್ಸು, ಈ ಥರ ಒಂದು ರೊಮ್ಯಾಂಟಿಕ್ ಸೀನ್ಸ್, ಈ ಥರದ್ದು ಬಿಟ್ಟರೆ ಎಕ್ಸ್ಟ್ರಾ ಅನ್ನೋ ಥರದ್ದೇನಿಲ್ಲ. ಇದರಲ್ಲಿ ತುಂಬ ಚೆನ್ನಾಗಿದೆ ನನ್ನ ಕ್ಯಾರೆಕ್ಟರ್.
ಏನಿತ್ತು ಇದರಲ್ಲಿ ಚಾಲೆಂಜಿಂಗ್ ಏನಿತ್ತು ನಿಮಗೆ? ಕಷ್ಟ ಅನಿಸಿದ್ದೇನು, ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನಿಸಿದ್ದು?
ಸಾಧ್ಯನೇ ಇಲ್ಲ ಅನ್ನೋದು ಯಾವುದೂ ಇಲ್ಲ, ಕಲಿತ್ರೆ ಎಲ್ಲನೂ ಈಸಿನೇ. ಬಟ್ ಇದು ಫಾರೆಸ್ಟಲ್ಲಿ ಶೂಟ್ ಆಗ್ತಿತ್ತು, ತುಂಬ ಹಳ್ಳಿನಲ್ಲಿ ಶೂಟ್ ಮಾಡ್ತಾಯಿದ್ರು. ಆ್ಯಂಡ್ ಬಂದೂಕ್ ಶೂಟ್ ಮಾಡೋದಿರ್ಬೋದು, ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್. ಆ ಒಂದು ಇನೋಸೆಂಟ್ ಅನ್ನೋ ನೇಚರ್ನೇ ಬಿಟ್ಬಿಡಬೇಕು, ಆ ಮುಗ್ಧತೆ ಇರಬಾರ್ದು ಫೇಸಲ್ಲಿ. ಒಂದು ಐ ಎಕ್ಸ್ಪ್ರೆಷನಿಂದನೂ ತುಂಬ ಸ್ಟ್ರಾಂಗಾಗೇ ಇರಬೇಕು ಅಂತ ಹೇಳ್ತಾರೆ. ಸ್ವಲ್ಪ ನಂದು ವಾಯ್ಸ್ ಡೌನ್ ಆಯ್ತು ಅಂದ್ರೂ ಒನ್ ಮೋರ್ ಅಂತ ಇರು ಡೈರೆಕ್ಟರು. ಸೊ ಎಲ್ಲ ಕ್ಯಾರೆಕ್ಟರ್ ಅಂದರೆ ನಾನಾಗಿರಲಿಲ್ಲ. ಆ ಒಂದು ನನ್ನ ಪಾತ್ರ ಒಂದು Ambika Bhimji, the symbol of Ambedkar. So ಆ ಒಂದು ಅಂಬೇಡ್ಕರ್ಗೆ ತೂಕವಾಗಿರ್ಬೇಕಾಗಿತ್ತು ನನ್ನ ಕ್ಯಾರೆಕ್ಟರ್.
ಓ, ಅಂಬಿಕಾ
ಅಂಬಿಕಾ ಭೀಮ್ಜಿ ಅಂತ.
ಓಕೆ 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 ಹ್ಞೂ
ಸೊ ಅಂಬೇಡ್ಕರ್ಗೆ ರಿಸೆಂಬಲ್ ನನ್ನ character, so being girl version. So ಅಷ್ಟು ಸ್ಟ್ರಾಂಗ್ ಆಗೇನೆ ಪ್ಲೇ ಆಗಬೇಕಾಗಿತ್ತು. ಎಲ್ಲೂ ಒಂದು ಕಡೆ ನನ್ನ ಎಕ್ಸ್ಪ್ರೆಷನ್ ಡ್ರಾಪ್ ಆಗಬಾರ್ದಾಗಿತ್ತು, ಆ ಒಂದು ಇನ್ನೋಸೆಂಟ್ ಫೇಸ್ ಕಾಣಿಸ್ಬಾರ್ದಾಗಿತ್ತು. ಸೊ ಈ ಥರದ್ದು ಡಿಫ್ರೆನ್ಸ್ ಇದೆ ಬೇರೆ ಸಿನಿಮಾಗಳಿಗೂ ಈ ಸಿನಿಮಾಗೆ ಕಂಪೇರ್ ಮಾಡಿದಾಗ. ಆ್ಯಂಡ್ ನಾವು ಶೂಟ್ ಮಾಡ್ತಿದ್ದ ಲೊಕೇಶನ್ಸು ಅಷ್ಟೇ, ಬೆಳಗ್ಗೆ ಹೋದರೆ ಸಂಜೆ ಕಂಟಿನ್ಯೂಸ್ ಒಂದೇ ಸ್ಟ್ರೆಚ್ಚಲ್ಲಿ ಶೂಟ್ ಮಾಡಿದ್ದು. ಫಾರೆಸ್ಟಲ್ಲಿ ಇರ್ತಾಯಿತ್ತು, ಊಟ ಆನ್ ಟೈಮ್ ಇರ್ತಾ ಇರಲಿಲ್ಲ, ಬಿಸಿಲು, ಆ್ಯಂಡ್ ಕಾಸ್ಟ್ಯೂಮ್ಸ್ ಚೇಂಜ್ ಮಾಡೋಕ್ಕೆ ಜಾಗಗಳಿರ್ತಾ ಇರಲಿಲ್ಲ. ಅಂದರೆ ಆ ಒಂದು ಫಾರೆಸ್ಟ್ ಏರಿಯಾ ಕ್ಯಾರವನ್ ಹೋಗುವಂಥ ಫೆಸಿಲಿಟೀಸ್ ಇರಲಿಲ್ಲ.
ಗೊತ್ತಾಯ್ತು.
ಆ್ಯಂಡ್ ಕಾಸ್ಟ್ಯೂಮ್ ಚೇಂಜ್ ಮಾಡ್ಬೇಕಾದ್ರೆ ಇವಾಗಲೂ ಜನ ಆಗಿರೋ ಎಕ್ಸ್ಪೀರಿಯನ್ಸ್ ಏನಂದರೆ, ಕಾಸ್ಟ್ಯೂಮ್ ಚೇಂಜ್ ಮಾಡೋಕೆ ಹೋದಾಗ ನೀವೆಲ್ಲ ಯಾವ ಜಾತಿನೋ ಏನೋ ಒಳಗೆ ಬರಬೇಡಿ ಅಂತ ಅನ್ನೋದು, ಅಲ್ಲಿ ನನಗೆ ಇರಿಟೇಟ್ ಆಗೋದು, ಅದನ್ನು ಬಂದು ಇವ್ರ ಮೇಲೆ ಫ್ರಸ್ಟ್ರೇಷನ್ ತೋರಿಸ್ಕೊಳ್ಳೋದು.
ನನಗೂ ಆಗಿದೆ, ಅವ್ರಿಗೂ ಆಗಿದೆ, ತುಂಬ ಆಗಿದೆ.
ಶೂಟಿಂಗ್ ಸೆಟ್ಟಲ್ಲಿ ಇದಾಗಿದೆ ಸರ್.
ಹೌದಾ?
ಅದನ್ನ ಇನ್ನು ಯಾವ ಕಾಲದಲ್ಲಿ ಇದೀವಿ ಅನ್ನೋ ಥರ ಎಲ್ಲ ಅನ್ನಿಸ್ತಾ ಇತ್ತು. ಒಂದು ನೀರು ಕೇಳಿದ್ರು ಕೂಡ, ಈಗ ಕಾಟೇರ ಅಲ್ಲಿ ಒಂದು ಸೀನ್ ಇದೆ ಅಲ್ವಾ, ಮಜ್ಜಿಗೆ ಕೇಳಿದಾಗ ಒಂದು ಬೇರೆ ಬೇರೆ ಲೋಟದಲ್ಲಿ ಕೊಡೋದು, ಅದೇ ಥರನೇ ನಮಗೆ ಆಚೆ ಕಡೆ ಗ್ಲಾಸ್ ಇರ್ತಿದ್ರಲ್ಲ, ನಮ್ಗೆ ಯಾವ ಥರ ಕರ್ಮಪ್ಪ ಆ ಥರ ಎಲ್ಲ. ಅದಕ್ಕೆ ನಾನು ಅಸಿಸ್ಟೆಂಟ್ ಹೇಳ್ಬಿಟ್ಟು ಒಂದು ಸೀಲ್ ಬಾಟಲ್ಸ್ಗಳನ್ನೆಲ್ಲ ಡಿಕ್ಕಿಗೆ ಹಾಕ್ಬಿಡು, ಯಾವ ಸಿಚುಯೇಷನಲ್ಲೂ ಯಾರನ್ನೂ ನೀರು ಕೇಳಬಾರ್ದಿಲ್ಲಿ ಅಂತ ಅನ್ನೋಷ್ಟು ಬ್ಯಾಡ್ ಎಕ್ಸ್ಪೀರಿಯನ್ಸ್ಗಳು. ಒಂದು ಊಟ ಇರ್ಬೋದು, ನೀರು ಕೊಡೋಕ್ಕಿರ್ಬೋದು, ಕಾಸ್ಟ್ಯೂಮ್ ಚೇಂಜ್ ಮಾಡ್ಬೇಕಂತ ನೀವೆಲ್ಲ ಬರಬೇಡಿ ಯಾವ ಜಾತಿನೋ ನೀವು ಅಂತ ಅನ್ನೋದು ನನ್ನ ಮನ್ಸಿಗೆ ಹಿಂಸೆ ಅನ್ನಿಸ್ತಾ ಇತ್ತು. ಅದು ಯಾಕೆ ಇಷ್ಟು ಕಷ್ಟಪಡ್ತಿದ್ದೀವಿ ಅಂತ ಅನ್ನಿಸ್ತಾ ಇತ್ತು. But end of the day ಒಂದು ಒಳ್ಳೆ ಸಿನಿಮಾ ಮಾಡ್ತಾ ಇದ್ದೀವಿ, ಕಷ್ಟಪಡೋಣ, ಅದೊಂದು ಒಂದಿನ ಅದು ಗೆಲುವು ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ಅವತ್ತು <laughs> ಶೂಟ್ ಮಾಡಿದ್ದು.
ಮಗ ಬಂದು ನಮಗೆ ಶೂಟಿಂಗ್ ಲೊಕೇಶನಿಗೆ ಜಾಗ ಕೊಡ್ತಾರೆ ಮನೆ ಒಳಗಡೆ. ಅಮ್ಮ ಎಲ್ಲೋ ದೇವಸ್ಥಾನಕ್ಕೆ ಹೋಗಿರ್ತಾರೆ, ನಾವು ಅರ್ಧ ಬರ್ಧ ಶೂಟ್ ಮಾಡಿರ್ತೀವಿ. ಆ ಸೀನ್ ಅರ್ಧ ಬರ್ಧ ಆಗಿರುತ್ತೆ ಸರ್, ಶೂಟ್ ಮಾಡಿರ್ತೀವಿ. ಅವ್ರು ಬಂದು ದೇವಸ್ಥಾನದಿಂದ ಬಂದು ದೊಡ್ಡ ಗಲಾಟೆ ಆಗೋಗ್ಬಿಡುತ್ತೆ. ಹೆಂಗೆ ಕೊಟ್ರಿ, ಯಾರ್ಯಾರು ಬಂದಿದ್ದಾರೆ, ಹಾಗೆ ಹೀಗೆ ಅಂತ ಸರ್ ಲಿಟ್ರಲಿ ನಮ್ಮನ್ನು ಹೊರಗಡೆ ಕಳಿಸ್ತಾರೆ. ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಅವ್ರು ಒಳಗಡೆ ಬಿಡಲ್ಲ, because of caste ಅಂತ ಹೇಳಿ. ಯಾರ್ಯಾರು ಏನೇನೋ ನಾವು ಹಂಗೆ ಮಾಡ್ಕೊಂಡಿರ್ತೀವಿ, ಹಿಂಗೆ ಮಾಡ್ಕೊಂಡಿರ್ತೀವಿ, ಹಾಗೆ ಹೀಗೆ ಅಂತ.
ಎಲ್ಲಿದ್ದು ನಡೆದಿರೋ ಘಟನೆ?
ದೊಡ್ಡ ದೇವರಸಳ್ಳಿ ಅಂತೇಳಿ, ಆ್ಯಕ್ಚುಲಿ ಅವರು ಪಕ್ಕದೂರೇನೇ ಅದು.
ಬಟ್ ನನಗೆ ನಮ್ಮೂರಲ್ಲಿ ಆಗಿಲ್ಲ ಎಕ್ಸ್ಪೀರಿಯನ್ಸ್, ಅವ್ರ ಊರಲ್ಲಿ ಆಗಿರೋದು.
ಆಗಿಲ್ಲ, ನನಗೆ ನನ್ನೂರಲ್ಲೇ ಆಗಿದೆ. ಈ ನಮ್ಮ ಶೂಟಿಂದ ಅರ್ಧ ಶೂಟಿಂದ ಹೊರಗಡೆ ಕಳಿಸಿದ್ದು ಬಂದು ದೊಡ್ಡ ದೇವ್ರ ಹೊಸಳ್ಳಿ ಅಂತ ಹೇಳ್ಬಿಟ್ಟು ಇಲ್ಲಿ ದಾಬಸ್ಪೇಟೆ ಬಿಟ್ಟು ಒಳಗಡೆ ಹೋಗ್ಬೇಕಾಗತ್ತೆ. ಆ ಊರಲ್ಲಿ ನಡೆದಂಥ ಘಟನೆ. ನಮ್ಮೂರಲ್ಲೇನೇ ಒಬ್ಬರು ದೊಡ್ಡ, ಅವ್ರ ಹೆಸರು ಬೇಡ, ಜಾತಿ ಹೆಸರು ಬೇಡ, ಹೋಗ್ತೀವಿ. ನಾನು ಅದೇ ಸೆಟ್ ಎಕ್ಸ್ಟೆನ್ಷನ್ ಮಾಡಿದೆ, ದೊಡ್ಡ ಬಿಲ್ಡಿಂಗ್ ಮಾಡಿದೆ ಅನ್ನಲ್ಲ, ಆ ದೃಶ್ಯ. ನಮ್ಮ DOP ನೋಡೋಕೆ ಸ್ವಲ್ಪ ಬೆಳ್ಳಗಿದ್ದಾರೆ, ಸ್ವಲ್ಪ ಬ್ರಾಹ್ಮಿಣ್ಸ್ ಥರ ಇದ್ದಾರೆ ಅವರು. ನಾವು ದೇಸಿ ಕಲರ್ ಇದ್ದೀವಿ. ನಾವು ಹೋಗ್ತಾ ಇದ್ದೀವಿ ಒಳಗಡೆ, ನೀನು ರಾಜಣ್ಣ ನನ್ನ ಮಗಲ್ಲ, ನೀನು ಅಲ್ಲೇ ಇರು ಸರ್, ನೀವು ಒಳಗಡೆ ಬನ್ನಿ ಅಂದರು. ಸರ್ ಆ ಕ್ಷಣ ನನಗಾಗಿರೋ ಪೇಯ್ನ್ ಇತ್ತದು. ನಾನು ನನ್ನ ಫ್ರೆಂಡ್ ಒಬ್ಬ ಇದ್ದ, ನನ್ನ ಫ್ರೆಂಡ್ ಸ್ವಲ್ಪ ಅಂದರೆ ನಾವು ಕೂಡ I love Rama, ತುಂಬ ಇಷ್ಟವಾದಂಥ ದೇವರು ನನಗೆ. ಆ ವಿಗ್ರಹ ನೋಡ್ತಾ ಇದ್ದರೆ ಬೇರೆ ಥರದಾಗುತ್ತೆ. ಅವ್ರು ಸ್ವಲ್ಪ ಎಕ್ಸ್ಟ್ರೀಮ್ ಲೆವೆಲಾಗಿ ರಾಮ ಅಂತಿರ್ತಾರೆ. ಕರೆದೆ, ನೋಡಿ ನನಗೆ ಹಿಂಗೆ ಹೇಳ್ತಾವ್ರೆ, ನಾನು ಯಾರು ಹಂಗಾರೆ ಅಂದೆ.
ಯಾರಿಗೆ ಹೇಳಿದ್ರಿ ನೀವು ಇದನ್ನು?
ನನ್ನ ಅಸಿಸ್ಟೆಂಟ್ ಒಬ್ಬ ಇದ್ದ, ಸ್ವಲ್ಪ ಅವನು ಎಕ್ಸ್ಟ್ರೀಮಿಸ್ಟ್, ಅವನು ಕರೆದೆ, ನನಗೀಗ ಹೇಳ್ತಾ ಇದ್ದಾರೆ ಹಂಗಾರೆ ನಾನು ಯಾರು ಅಂದೆ.
ಹಾಂ, ಹ್ಞೂ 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 ಗೊತ್ತಾಯ್ತು ಗೊತ್ತಾಯ್ತು
ಅಂದರೆ ಈ ಥರದ್ದೆಲ್ಲ ಆಗಿದೆ, ಶೂಟಿಂಗ್ ಸೆಟ್ಟಲ್ ಆಗಿದೆ. ಯಾಕೆ ಈ ಥರ, ಯಾಕೆ?
ನನಗೆ ಈ ಥರ ಎಕ್ಸ್ಪೀರಿಯನ್ಸ್ ಎಲ್ಲೂ ಆಗಿರಲಿಲ್ಲ ಸರ್. ಈ ಶೂಟಿಂಗ್ ಸೆಟ್ಟಲ್ಲೇ ಮಾಡಿರೋ ಎಕ್ಸ್ಪೀರಿಯನ್ಸಸ್ ಎಲ್ಲ ಡಿಫ್ರೆಂಟ್. ಅಂದರೆ ಇಂಡಸ್ಟ್ರಿಗೆ ಬಂದಾಗಿಂದ, ನನ್ನ ಹುಟ್ಟಿದಾಗಿಂದ ಯಾವತ್ತೂ ಆ ಥರ ಎಕ್ಸ್ಪೀರಿಯನ್ಸ್ಗಳಾಗಿಲ್ಲ. ಅಷ್ಟು ಕಷ್ಟಪಟ್ಟಿದ್ದೀವಿ ಆ್ಯಕ್ಚುಲಿ ಶೂಟ್ ಮಾಡಿ.
ಎಲ್ಲೂ ಸೆಟ್ ಹಾಕಿಲ್ಲ ಸರ್, ಬರೀ ಒಂದೇ ಒಂದು ಸೆಟ್ ಏನಂದರೆ police interior set, police station exterior and interior.
exterior
Interior sir ಓದಿರುವಂಥ ಸ್ಕೂಲಲ್ಲಿ, ಗೌರ್ಮೆಂಟ್ ಸ್ಕೂಲಲ್ಲಿ ಅವರಲ್ಲಿ ಇಂಟೀರಿಯರ್ ಮಾಡಿದ್ದಾರೆ. ಎಕ್ಸ್ಟೀರಿಯರ್ ಬಂದುಬಿಟ್ಟು ಊಡ್ಗೆರೆ ಅಂತ ಒಂದು ಯೂಸ್ ಮಾಡದೇ ಇರುವಂಥ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ನ ಎಕ್ಸ್ಟೀರಿಯರ್ ಆಗಿ ಯೂಸ್ ಮಾಡ್ಕೊಂಡಿದ್ದೀವಿ. ಅದು ಬಿಟ್ಟು ಎವ್ರಿಥಿಂಗ್ is life. ಯಾಕೆ ಅಂತಂದರೆ ಆ ಲೈವ್ಲಿನೆಸ್ ನಾವು ಈ ಸಿನಿಮಾದಲ್ಲಿ ತೋರಿಸ್ಬೇಕು ಅನ್ನೋದು ಅವ್ರ ಹಠ ಆಗಿತ್ತು.
ಗೊತ್ತಾಯ್ತು.
ಇದ್ದಿದ್ದಂಗೆ ತೋರಿಸ್ಬೇಕು ನಾನು ಅಂತ.
ಹ್ಞೂ ಹ್ಞೂ
ಸೊ ಆ ಪರಿಸ್ಥಿತಿನಲ್ಲಿ ನಾವು ಬೇರೆಯವ್ರ ಮನೆಗೆ ಹೋಗಿ ನಾವು ಕೇಳಿದಾಗ ಈ ಥರ ನಾವು ಅನುಭವಿಸ್ಲೇಬೇಕಾಗತ್ತೆ.
ಬಟ್ ನನಗೆ ನಿಜವಲ್ಲೂ ಇದು ಶಾಕಿಂಗ್ ನೀವು ಹೇಳ್ತಾ ಇರೋದು.
ಆ್ಯಕ್ಚುಲಿ
ಇವತ್ತಿಗೂ ಜೀವಂತ ಇದೆ ಸರ್, ತುಂಬ ದೊಡ್ಡ ಮಟ್ಟದಲ್ಲಿದೆ ಹಳ್ಳಿ ಒಳಗಡೆ.
ನಾವು ಸಿಟಿನಲ್ಲಿ ಇರೋದಕ್ಕೆ ನಮ್ಗೆ ಆ ಎಕ್ಸ್ಪೀರಿಯನ್ಸ್ಗಳೆಲ್ಲೂ ಆಗಿಲ್ಲ, ನನ್ಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ, ಹಾಂ, ಅದು ಇರ್ಬೋದು that.
ನೀವು ನ್ಯೂಸ್ ಪೇಪರಾಗ ನೋಡಿದ್ರೆ ತುಂಬ ಬರ್ತಾ ಇದೆ,
ಹಾಂ, ನ್ಯೂಸಲ್ಲಿ ಅವಾಗವಾಗ ಬರ್ತಾ ಇರುತ್ತೆ. ಇಷ್ಟೊಂದು ಹಳ್ಳಿಗಳು, ಕರ್ನಾಟಕ ಎಷ್ಟು ದೊಡ್ಡದಿದೆ, ಎಲ್ಲೋ ಒಂದು ಕಡೆ ಯಾವುದೋ ಒಂದು ಎಕ್ಸ್ಟ್ರೀಮ್ ಕಂಡೀಷನಲ್ಲಿ ಒಂದು ಆಗುತ್ತೆ ಅಂತ ಅನ್ಸ್ಬೋದು. ಬಟ್ ಬೆಂಗಳೂರು ಪಕ್ಕದಲ್ಲೇ ಇಲ್ಲೇ ನಾವು ತುಮಕೂರಲ್ಲೇ ಈ ಥರ ಸ್ಥಿತಿಗತಿ ಇದೆ ಅನ್ನೋದು
ತುಂಬ ಇದೆ, ತುಂಬ ಇದೆ.
ಶಾಕಿಂಗ್.
ಶಾಕಿಂಗ್.
ಹ್ಞೂ
ಹ್ಞೂ ಹ್ಞೂ ಮತ್ತು ನಿಮ್ಮ ಸಿನಿಮಾ ಕೂಡ ಅದಕ್ಕೆ ರಿಲೇಟ್ ಆಗುತ್ತೆ ಅಂತ ಅನ್ಕೋತೀನಲ್ವ ಟು ಸಮ್ ಎಕ್ಸ್ಟೆಂಟ್?
ಕೆಲವೊಂದು ನನ್ನ ಫಸ್ಟ್ ಲೇಯರ್ ಬಂದೇನೆ ನಿಮಗೆ ಅಂದರೆ ಒಂದು ಚಿಕ್ಕ ವಿಷಯ ಇರುತ್ತೆ ಸರ್. ಈಗ ನಿಮಗೊಬ್ಬ ಅಸಿಸ್ಟೆಂಟ್ ಇದ್ದಾನೆ ಸರ್, ನಿಮ್ಮ ಹತ್ರ ಒಂದು ಬೈಕ್ ಇಲ್ಲ ಅಂತ ಇಟ್ಕೊಳ್ಳೋಣ, ಬಟ್ ನಿಮ್ಮ ಅಸಿಸ್ಟೆಂಟ್ ಬೈಕ್ ತೊಗೊಬಿಡ್ತಾನೆ. ನಿಮ್ಮೊಳಗಡೆ ಒಂದು ಚೂರು ಅಸೂಯೆ ಶುರುವಾಗುತ್ತೆ, ಅರೆ ನನ್ನ ಹತ್ರ ಬೈಕ್ ಇಲ್ಲ, ನನ್ನ ಅಸಿಸ್ಟೆಂಟ್ ಹತ್ರ ಬೈಕ್ ಇದೆ ಅಂತ. ಆ ಅಸೂಯೆನ ಒಂದು ತಿರುಳಿಟ್ಕೊಂಡು ಈ ಕತೆ ಒಳಗಡೆ ಆ ತಿರುಳಿಗೆ ಒಂದು ಅಸ್ಮಿತೆ ಅಥವಾ ಅಸ್ತಿತ್ವನ ರೌಂಡ್ ಅಪ್ ಮಾಡ್ಕೊಂಡು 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 ಈ ಕತೆ ಡೆವಲಪ್ ಮಾಡ್ಕೊಂಡು ಬಂದಿದೆ. ಅದರೊಳಗಡೆ ನಿಮಗೆ ಜಾತಿ ಆಗ್ಬೋದು ಅಥವಾ ಒಂದು ತಂದೆ ಮಗನ ಎಮೋಷನ್ಸ್ ಆಗ್ಬೋದು, ಎಲ್ಲ ಬ್ಲೆಂಡ್ ಮಾಡಿಕೊಂಡು ತಯಾರಾಗಿದೆ.
ಚೆನ್ನಾಗಿದೆ ಅದು ವಿಷಯ ಅಂತಂದರೆ ಆ ಆ ಮನುಷ್ಯನ ಒಳಗಡೆ ಇರುವಂಥದ್ದು ಅದು ಇದೆಯಲ್ಲ, ಅದು ಆ ಜಾತಿ ಧರ್ಮಕ್ಕೆ ಏನೂ ಸಂಬಂಧ ಇಲ್ಲ.
ಅಸೂಯೆ.
ಅದು ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಅದು ಈಗ ಅಸಿಸ್ಟೆಂಟಿಗೆ ತೊಗೊಂಡ್ರೆ ಅವ್ನು ಯಾವ ಜಾತಿನೇ ಇರೋದನ್ನ ಗೊತ್ತಿಲ್ಲ ನನಗೆ.
ಹೌದು ಹೌದು
ಜಸ್ಟ್ because ನನ್ನ ಚಿಕ್ಕವ್ ನನಗಿನ ಕೆಳಗಿನ ಅವ್ನು ತೊಗೊಂಡ ಅನ್ನೋದೇ ನಮಗೆ ಉರಿ ಆಗುತ್ತೆ. ಎಷ್ಟೋ ಸಲ ಈಗ ನೋಡಿ, ಹೆಂಡ್ತಿ ಏನಾದರೂ ಗಂಡನಿಗೆ ಒಳ್ಳೆ ಪೊಸಿಷನ್ಗೆ ಹೋಗ್ಬಿಟ್ರೆ ಗಂಡನಿಗೆ ತಡ್ಕೊಳಕ್ಕಾಗಲ್ಲ.
ಎಷ್ಟೊಂದು ಡಿವೋರ್ಸಸ್ ಆಗಿದೆಯಲ್ಲ, ಅದೇ ರೀತಿ ಇಂಡಸ್ಟ್ರಿನಲ್ಲಿ ಆಗಿದೆ.
ಹೆಂಡ್ತಿ ಅದನ್ನು ಅಕ್ಸೆಪ್ಟ್ ಮಾಡ್ಕೋತಾಳೆ because ಅದೊಂದು ಬಂದಿದೆ. ಬಟ್ ಅದೇ ಗಂಡ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಹೌಸ್ ಹಸ್ಬೆಂಡ್ ಅಂತ ಒಂದು ಕಾನ್ಸೆಪ್ಟ್ ಇದೆ, ನಿಮ್ಗೆ ಗೊತ್ತಿರ್ಬೋದು.
ಹೌದು ಸರ್.
ಅದು ಇತ್ತೀಚೆಗೆ ಎಲ್ಲೋ ಒಂದು ಕಡೆ ನಾವು ನೋಡ್ತೀವಿ, ಹೌಸ್ ವೈಫ್ ಅನ್ನೋದು ನಾರ್ಮಲ್
ಹೌದು ಸರ್.
ಹೌದು.
ಅಲ್ವಾ? ಆಮೇಲೆ ಇನ್ನೊಂದು ನೀವು ಹೇಳಿದಾಗ ನಂಗೆ ನೆನಪು ಬಂತು, ನಮ್ಮ ಹಳ್ಳಿ ಊರುಗಳಲ್ಲಿ ನಾನು ಕೇಳಿದ್ದಿದ್ದು ಅಂದರೆ, ಈಗ ಫಾರ್ ಎಕ್ಸಾಂಪಲ್ ನೀವು ನಮ್ಮ ಮನೆಗೆ ಬಂದ್ರಿ ಅಂದ್ಕೊಳ್ಳಿ, ನಾನು ಊರಿನ ಗೌಡ ಅಂತಂದರೆ ಒಂದೇ ಚೇರ್ ಇರೋದಂತಲ್ಲಿ, ಅವ್ರ ಚೇರ್ ಮೇಲೆ ಕೂತ್ಕೊಂಡು ಉಳಿದವರೆಲ್ಲ ನಿಂತ್ಕೋಬೇಕು.
ಹ್ಞೂ ಹೌದು.
ಅಲ್ಲಿ ಯಾರಿಗೂ ಚೇರ್ ಹಾಕೋದಿಲ್ಲ, ಇಲ್ಲಾಂದ್ರೆ ಅವ್ರು ಕೆಳಗಡೆ ಕೂತ್ಕೋಬೇಕು. ಸೊ ಇದು ಅಂದರೆ ನಮ್ಮ ಒಳಗಡೆ ಬಂದಿದೆ ಆ್ಯಕ್ಚುಲಿ. ಅದು ಒಳಗಡೆ ಅಂದರೆ ಅದು ನಮ್ಮ DNAನಲ್ಲಿ ಬಂದ್ಬಿಟ್ಟಿದೆ ಅನಿಸುತ್ತೆ. ಹಿಂಗಾಗಿ ಅದು 75 ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು, ಬೆಂಗಳೂರು ಪಕ್ಕದಲ್ಲೇ ಇದೀವಿ ಅಂತಂದ್ರೆ ಅದು ಹೋಗಲ್ಲ. It will take its time ಅನಿಸುತ್ತೆ. ಎಜುಕೇಷನ್
ನಂದು ಪ್ರೀವಿಯಸ್ ಸಿನಿಮಾದಲ್ಲಿ ಪೆಂಟಗನಲ್ಲಿ ಅಪ್ಪ ಊರು ಗೌಡ ಇರ್ತಾರೆ, ರವಿಶಂಕರ್ ಅವರು. ಸೊ ಸೇಮ್ ಹಂಗೆ ಅವ್ರು ಕುತ್ಕೊಂಡ್ರೆ ಎಲ್ಲರೂ ನಿಂತಿರೋದು ಆ ಹಳ್ಳಿನಲ್ಲಿ. ಅಂದರೆ ಅದು ಸೇಮ್ ಇದೇ ಥರನೇ ಬರುತ್ತೆ ಅದು ಕೂಡ ಕತೆ. ಲೈಕ್ ಹೀರೋ ಬಂದು ಕಂಪ್ಲೀಟ್ ಕೆಳಗಡೆ ಇರೋ ಫ್ಯಾಮಿಲಿ, ಲೋವರ್ ಕ್ಯಾಸ್ಟು, ಅಜೀತದ ಪರಿಸ್ಥಿತಿ. ಗೌಡ ಮಾತ್ರ ಲೈಕ್ ಏನೋ ಅವರು ಓಡಾಡ್ತಿದ್ರೆ ಅವ್ರ ನೆರಳು ಕೂಡ ಅವ್ರಿಗೆ ಸೋಗ್ಬಾರ್ದು ಅಂತ ಕೂತ್ಕೊಳ್ಳೋವಂಥದ್ದು. ಬಟ್ ಅದು 1970s ನಡೆಯುವಂಥ ಕತೆ. ಬಟ್ ಇದು 2017-18, ಎರಡು ಥರ ಡಿಫ್ರೆನ್ಸ್ ಇದೆ.
ಅಂದರೆ ಇವನ್ನೆಲ್ಲ ನೋಡೋನೆ ಕುವೆಂಪು ಅವ್ರು ಹೇಳಿದ್ದು, ಹಳೆ ಮತದ ಕೊಳೆ ಎಲ್ಲ ಹೊಸ ಮತಿಯ ಹೊಳೆಯಲ್ಲಿ ಕೊಚ್ಚಿ ಹೋಗಲಿ ಅಂತ. ಬುದ್ಧಿ ಬರ್ಬೇಕಷ್ಟೇ ಸರ್, ಜನಗಳಿಗೆ ಬುದ್ಧಿ ಬರ್ಬೇಕು.
ಬುದ್ಧಿ ಬರ್ಬೇಕಷ್ಟೆ.
ಅಸೂಯೆ ಅನ್ನೋದೇ ಪ್ರೈಮರಿ ಪ್ಲಾಟ್ ಸರ್. ಆದರೆ ಈ ಜಾತಿ ಧರ್ಮ ಅನ್ನೋದೆಲ್ಲ ಅದಕ್ಕಿರೋವಂಥ ಮುಖವಾಡಗಳು ಅಷ್ಟೇ.
ವೆರಿ.
ಬಟ್ ನಾನು ಆ ಸಿನಿಮಾ ಮಾಡ್ಬೇಕಾದ್ರೆ ಈ ಥರದ್ದೆಲ್ಲ ಇರಲ್ಲ ಅವಾಗಿನ ಕಾಲದ್ದು ಅಂತ ಅನ್ಕೊಂಡಿದ್ದೆ. ಬಟ್ DSS shoot ಮಾಡ್ಬೇಕಾದ್ರೆ ನಮಗೆ ಎಕ್ಸ್ಪೀರಿಯನ್ಸ್ ಆಯ್ತಲ್ವಾ.
ಎಲ್ಲಿ ಏನು DS?
ಅದೇ ಧೈರ್ಯಂ ಸರ್ವತ್ರ.
ಧೈರ್ಯಂ ಸರ್ವತ್ರ ಸಾಧನ, ಅದು ಶಾರ್ಟ್ ಫಿಲಮ್.
ಆದರೆ ತುಂಬ ಜನ ಅದನ್ನು ಉಚ್ಚಾರಣೆ ಮಾಡೋದಕ್ಕೆ ತುಂಬ ಕಷ್ಟಪಡ್ತಾರೆ ಸರ್. ಸಂಸ್ಕೃತ ಪದ ಅಲ್ವಾ, ಏನೋ the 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 ಅಂದ್ಬಿಡ್ತಾರೆ ಸರ್. ಅದಕ್ಕೆ ನಾವು ಒಂದು ಚಿಕ್ಕದಾಗೆ.
ಧೈರ್ಯಂ ಹೇಳ್ತಾರೆ, ಸರ್ವತ್ರ ಹೇಳಕ್ ಬರಲ್ಲ ಎಲ್ಲರಿಗೂ, ಅದಕ್ಕೆ DSS ಅಂತ.
ಸೊ ಅದನ್ನು ಮಾಡ್ತಿರ್ಬೇಕಾದ್ರೆ ಏನೋ ಹೇಳ್ತಾ ಇದ್ರಿ ನೀವು.
ಅದೇ ಆ ಶೂಟ್ ಮಾಡ್ಬೇಕಾದ್ರೆ ನಮ್ಗೆ ಎಕ್ಸ್ಪೀರಿಯನ್ಸಸ್ ಆಯ್ತಲ್ವಾ, ಅವಾಗಲೇ ಶಾಕಿಂಗ್ ಅಂತ ಅನ್ಸಿತ್ತು ನಮ್ಗೆ. ಇವಾಗ್ಲೂ ಈ ಥರದ್ದೆಲ್ಲ ಇದೆಯಲ್ಲ. ನಾನು ಸಿನಿಮಾ ಒಳಗೆ ಮಾತ್ರ, ನಾನು ಪ್ರೀವಿಯಸ್ ಸಿನಿಮಾದಲ್ಲಿ ಸ್ವಲ್ಪ ಆ ಥರನೇ ಜಾತಿ ಪದ್ಧತಿ ಬಗ್ಗೆ ಇದೆ, ಮೂವಿಯಲ್ಲಿ ಮಾತ್ರ ಇರುತ್ತೆ, ಅವಾಗಿನ ಕಾಲದಲ್ಲಿ ನಡೆದಿತ್ತು, ಇವಾಗೆಲ್ಲ ಎಲ್ಲಿರುತ್ತೆ ಅಂತ ಅನ್ಕೊಂತಾ ಇದ್ವಿ. ಬಟ್ ಈ ಶೂಟ್ ಮಾಡ್ಬೇಕಾದ್ರೆ ಅದು ಎಕ್ಸ್ಪೀರಿಯನ್ಸ್ ಆದಾಗ ಇವಾಗ್ಲೂ ಜೀವಂತವಾಗಿದೆ ಅಂತ ಗೊತ್ತಾಯಿತು.
So Anusha, thank you very much ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕಾಗಿ. So all the best.
Thank you sir.
ನಿಮ್ಮ ಕ್ಯಾರೆಕ್ಟರ್ ಹೆಸರೇನು ಈ ಸಿನಿಮಾದಲ್ಲಿ?
Ambika.
Ambika. Nice character, ಚೆನ್ನಾಗಿ ಮಾಡಿದ್ರಿ ಅಂತ ಅನ್ಕೋತೀನಿ. ಸೊ ಒಳ್ಳೇದಾಗಲಿ.
Thank you sir. Thank you.
Thank you.